ಅರೆ ಅರೆ ತಮ್ಮ, ಓಂ ಶಾಂತಿ. ಆತ್ಮ ಅಭಿಮಾನಿಯಾಗುವ ಅಭ್ಯಾಸ ಮಾಡಿ, ಆಗ ವಿಕಾರಿ ವಿಚಾರಗಳು ಸಮಾಪ್ತಿಯಾಗುವವು. ತಂದೆಯ ನೆನಪಿರುವುದು, ಆತ್ಮವು ಸತೋಪ್ರಧಾನವಾಗಿ ಬಿಡುವುದು. ಹೇ ಮರಣವೇ, ನಿನ್ನ ನಿರ್ಣಯ ಶ್ರೇಷ್ಠವಾಗಿದೆ. ಮಸಣದಲ್ಲಿ ಪ್ರತಿಯೊಬ್ಬ ಬಡವನ ಮತ್ತು ಶ್ರೀಮಂತನ ಹಾಸಿಗೆ ಒಂದೇ ಆಗಿದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಮನುಷ್ಯರಿಗೆ ತಂದೆಯನ್ನ ಮಿಲನ ಮಾಡುವ ಹಾಗೂ ಜೀವನ್ ಮುಕ್ತಿಯನ್ನ ಪ್ರಾಪ್ತಿ ಮಾಡಿಕೊಳ್ಳುವುದ ಮಾರ್ಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕೇವಲ ಶಾಂತಿ ಶಾಂತಿ ಎಂದು ಹೇಳ್ತಿರ್ತಾರೆ, ಸಮ್ಮೇಳನಗಳನ್ನ ಮಾಡ್ತಿರ್ತಾರೆ. ಆದರೆ ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಮತ್ತು ಹೇಗೆ ಸ್ಥಾಪನೆ ಆಯಿತು ಎಂದು ಗೊತ್ತೇ ಇಲ್ಲ. ನೀವು ಇದನ್ನ ಕೇಳಬಹುದು, ತಾವು ವಿಶ್ವದಲ್ಲಿ ಶಾಂತಿಯನ್ನ ನೋಡಿದ್ದೀರಾ? ಶಾಂತಿಯು ಹೇಗೆ ಸ್ಥಾಪನೆಯಾಗುತ್ತೆ? ವಿಶ್ವದಲ್ಲಿ ಶಾಂತಿಯಂತೂ ತಂದೆಯ ಮೂಲಕವೇ ಸ್ಥಾಪನೆಯಾಗುತ್ತಿದೆ. ತಾವು ಬಂದು ತಿಳಿದುಕೊಳ್ಳಿ. ಓಂ ಶಾಂತಿ. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಮೊಟ್ಟ ಮೊದಲು ನಾವೆಲ್ಲರೂ ಆತ್ಮರಾಗಿದ್ದೇವೆ. ನಾವು ಆತ್ಮರು ಸಹೋದರ ಆತ್ಮನ ನೋಡುತ್ತಿದ್ದೇವೆ ಎಂಬ ದೃಷ್ಟಿಯನ್ನ ಪಕ್ಕಾ ಮಾಡಿಕೊಳ್ಳಿ. ಹೇಗೆ ನಾನು ಮಕ್ಕಳನ್ನ ನೋಡ್ತೇನೆ ಎಂದು ತಂದೆ ಹೇಳ್ತಾರೆ. ಆತ್ಮವೇ ಶರೀರದ ಕರ್ಮೇಂದ್ರಿಯಗಳ ಮೂಲಕ ಕೇಳುತ್ತೆ, ಮಾತನಾಡುತ್ತೆ. ಆತ್ಮದ ಸಿಂಹಾಸನವು ಭ್ರುಕುಟಿಯಾಗಿದೆ. ಆದ್ದರಿಂದ ತಂದೆಯು ಆತ್ಮರನ್ನ ನೋಡ್ತಾರೆ. ಈ ಸಹೋದರ ಆತ್ಮನು ಸಹ ತನ್ನ ಸಹೋದರನನ್ನೇ ನೋಡ್ತಾರೆ. ಹಾಗೆ ತಾವು ಸಹ ಸಹೋದರರ ರೂಪದಲ್ಲಿಯೇ ನೋಡಬೇಕು.
ಯಾವುದೇ ಬುದ್ಧ ಅಥವಾ ಕ್ರಿಸ್ತನ ಶರೀರದಲ್ಲಿ ಭಗವಂತನು ಬರಲು ಸಾಧ್ಯವಿಲ್ಲ. ಬರುವುದು ಒಂದೇ ಬಾರಿ ಮತ್ತು ಹಳೆಯ ಪ್ರಪಂಚದಲ್ಲಿ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವುದಕ್ಕಾಗಿಯೇ ಬರುತ್ತಾರೆ. ತಮೋಪ್ರಧಾನ ಪ್ರಪಂಚವನ್ನು ಪರಿವರ್ತನೆ ಮಾಡಿ ಸತೋಪ್ರಧಾನವನ್ನಾಗಿ ಮಾಡಲು ಅವಶ್ಯವಾಗಿ ಸಂಗಮ ಯುಗದಲ್ಲಿ ಬರುತ್ತಾರೆ. ಮತ್ಯಾವ ಸಮಯದಲ್ಲಿಯೂ ಬರಲು ಸಾಧ್ಯವಿಲ್ಲ. ಅವರು ಬಂದು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಬೇಕಾಗಿದೆ. ಅವರಿಗೆ ಸ್ವರ್ಗದ ರಚಯಿತನೆಂದು ಹೇಳಲಾಗುತ್ತದೆ. ಡ್ರಾಮಾ ಅನುಸಾರ ಸಂಗಮಯುಗದ ಹೆಸರು ಇದೆ. ಕೃಷ್ಣನಿಗೆ ತಂದೆ ಅಥವಾ ಪತಿತ ಪಾವನನೆಂದು ಹೇಳುವುದಿಲ್ಲ. ಕೃಷ್ಣನ ಮಹಿಮೆಯೇ ಭಿನ್ನವಾಗಿದೆ. ತಂದೆಯು ಯಾವಾಗಲೂ ತಿಳಿಸುತ್ತಿರುತ್ತಾರೆ. ಮೊಟ್ಟಮೊದಲು ಯಾರಿಗೆ ತಿಳಿಸುವಾಗ ಗುರಿ ಉದ್ದೇಶವನ್ನು ತಿಳಿಸಿ. ಭಾರತದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಆಗ ಒಂದು ಧರ್ಮ, ಒಂದು ರಾಜ್ಯವಿತ್ತು. ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಒಂದೇ ಅದ್ವೈತ್ಯ ಧರ್ಮವಾಗಿತ್ತು. ಸ್ವರ್ಗವನ್ನು ಸ್ಥಾಪನೆ ಮಾಡುವುದು ಒಬ್ಬ ತಂದೆಯ ಕರ್ತವ್ಯವೇ ಆಗಿದೆ. ಅವರು ಹೇಗೆ ಸ್ಥಾಪಿಸುತ್ತಾರೆಂಬುದು ಸಹ ಸ್ಪಷ್ಟವಾಗಿದೆ. ಸಂಗಮದಲ್ಲಿಯೇ ತಂದೆ ಬಂದು ತಿಳಿಸುತ್ತಾರೆ, ಮಕ್ಕಳೇ, ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮನೆಂದು ತಿಳಿಯಿರಿ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ತಮ್ಮ ಕಾಗೆಗಳು ಏನಾದರೂ ಸಿಕ್ಕರೆ ತನ್ನ ಬಳಗವನ್ನೇ ಕರೆಯುತ್ತದೆ. ಆದರೆ ಮನುಷ್ಯನಿಗೆ ಏನಾದರೂ ಸಿಕ್ಕರೆ ತನ್ನ ಬಳಗವನ್ನೇ ಕಳೆದುಕೊಳ್ಳುತ್ತಾನೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಲಿ ಎಂದು ಮನುಷ್ಯರು ಹೇಳ್ತಾರೆ. ಅದಂತೂ ಈಗ ಸ್ಥಾಪನೆಯಾಗುವುದಿದೆ, ಆದ್ದರಿಂದಲೇ ಬುದ್ಧಿಯಲ್ಲಿ ಬರುತ್ತೆ. ಚಿತ್ರಗಳ ಬಗ್ಗೆ ನೀವು ಬಹಳ ಚೆನ್ನಾಗಿ ತಿಳಿಸಬಹುದು. ಯಾರು ಶಿವನ ಹಾಗೂ ದೇವತೆಗಳ ಭಕ್ತಿ ಮಾಡುತ್ತಾರೆಯೋ ಅವರಿಗೆ ತಿಳಿಸ್ಬೇಕಾಗುತ್ತೆ. ಅವರು ಇದನ್ನ ಬೇಗನೆ ಒಪ್ಪುತ್ತಾರೆ. ಬಾಕಿ ವಿಜ್ಞಾನ ಹಾಗೂ ಪ್ರಕೃತಿ ಇತ್ಯಾದಿಗಳನ್ನ ಒಪ್ಪುವವರ ಬುದ್ಧಿಯಲ್ಲಿ ಕುಳಿತುಕೊಳ್ಳೋದಿಲ್ಲ. ಅನ್ಯ ಧರ್ಮದವರ ಬುದ್ಧಿಯಲ್ಲಿಯೂ ಬರೋದಿಲ್ಲ. ಯಾರು ಅನ್ಯ ಧರ್ಮಗಳಲ್ಲಿ ಮತಾಂತರ ಆದವರು ಮತ್ತೆ ಬರುತ್ತಾರೆ. ಅವರ ಚಿಂತೆಯನ್ನ ಏಕೆ ಮಾಡಬೇಕು? ದೇವತಾ ಧರ್ಮದವರು ಹಾಗೂ ಬಹಳ ಭಕ್ತಿ ಮಾಡುವವರು ತಮ್ಮ ಧರ್ಮದಲ್ಲಿಯೇ ಬಹಳ ಪಕ್ಕ ಆಗಿರ್ತಾರೆ. ಆದ್ದರಿಂದ ದೇವತೆಗಳ ಪೂಜಾರಿಗಳಿಗೆ ಹೋಗಿ ತಿಳಿಸಿ. ಹಿರಿಯ ವ್ಯಕ್ತಿಗಳು ಎಂದು ಬರೋದಿಲ್ಲ. ಬಿರ್ಲಾದವರು ಎಷ್ಟೊಂದು ಮಂದಿರಗಳನ್ನ ಕಟ್ಟಿಸ್ತಾರೆ, ಆದ್ರೆ ಅವರ ಬಳಿ ಜ್ಞಾನವನ್ನ ಕೇಳುವ ಸಮಯವೇ ಇಲ್ಲ. ಇಡೀ ದಿನ ಬುದ್ಧಿಯು ವ್ಯವಹಾರದಲ್ಲಿಯೇ ತೊಡಗಿರುತ್ತೆ. ಅವರಿಗೆ ಬಹಳ ಹಣ ಬರುತ್ತದೆ ಎಂದರೆ ಅದರಿಂದ ಮಂದಿರವನ್ನು ಕಟ್ಟಿಸುತ್ತಾರೆ, ಇನ್ನೂ ಹೆಚ್ಚಿನ ಹಣವೂ ಸಿಗುತ್ತೆ. ಇದು ದೇವತೆಗಳ ಕೃಪೆಯಾಗಿದೆ ಎಂದು ತಿಳಿಯುತ್ತಾರೆ.
ಮಾರ್ಗದ ಬಗ್ಗೆಯೇ ಗೊತ್ತಿಲ್ಲವೆಂದರೆ ಹುಡುಕುವುದಾದರೂ ಏನು? ತಂದೆ ಮತ್ತು ಜೀವನ್ಮುಕ್ತಿಯ ಮಾರ್ಗವನ್ನು ತಿಳಿದಿರುವವರು ಯಾರೂ ಇಲ್ಲ. ಶಾಂತಿ ಎಂದು ಹೇಳುತ್ತಿರುತ್ತಾರೆ. ಬಾಕಿ ಶಾಂತಿಯು ಯಾವಾಗ ಇತ್ತು, ಹೇಗೆ ಸ್ಥಾಪನೆಯಾಯಿತು ಎಂಬುದು ಯಾರಿಗೂ ಗೊತ್ತಿಲ್ಲ. ಎಷ್ಟೊಂದು ಸಮ್ಮೇಳನ ಮೊದಲಾದವುಗಳನ್ನು ಮಾಡುತ್ತಿರುತ್ತಾರೆ. ಅಂದಾಗ ಅವರನ್ನು ಕೇಳಬೇಕು, ತಾವು ಎಂದಾದರೂ ವಿಶ್ವದಲ್ಲಿ ಶಾಂತಿಯು ಹೇಗೆ ಸ್ಥಾಪನೆಯಾಗುತ್ತದೆ ಎಂದು ನೋಡಿದ್ದೀರಾ? ನೀವು ಪ್ರಜೆಗಳು ಪರಸ್ಪರ ಏಕೆ ತಬ್ಬಿಬ್ಬರಾಗುವಿರಿ? ಸಮ್ಮೇಳನಗಳನ್ನು ಮಾಡುತ್ತಿರುತ್ತೀರಿ, ಎಲ್ಲಿಂದಲೂ ಉತ್ತರವೂ ಸಿಗುತ್ತಿಲ್ಲ. ವಿಶ್ವದಲ್ಲಿ ಶಾಂತಿಯಂತೂ ಈಗ ತಂದೆಯ ಮೂಲಕ ಸ್ಥಾಪನೆಯಾಗುತ್ತಾ ಇದೆ. ನೀವು ಹೇಳುತ್ತೀರಿ, ಕ್ರೈಸ್ತ ಬರುವುದಕ್ಕೆ 3000 ವರ್ಷಗಳ ಹಿಂದೆ ಸ್ವರ್ಗವಿತ್ತು, ಆಗ ಅಲ್ಲಿಯೇ ಶಾಂತಿ ಇತ್ತು. ಒಂದು ವೇಳೆ ಅಲ್ಲಿಯೂ ಅಶಾಂತಿ ಇದ್ದಿದ್ದರೆ ಶಾಂತಿಯು ಇನ್ನೆಲ್ಲಿಂದ ಸಿಗುತ್ತದೆ? ಇದನ್ನು ಬಹಳ ಚೆನ್ನಾಗಿ ತಿಳಿಸಬೇಕು. ಈ ಸಮಯದಲ್ಲಂತೂ ನಿಮಗೆ ಇಷ್ಟೊಂದು ಮಾತನಾಡಲು ಸಮಯವನ್ನು ಕೊಡುವುದಿಲ್ಲ, ಏಕೆಂದರೆ ಈಗ ಅವರಿಗೆ ಕೇಳುವ ಸಮಯವೂ ಬಂದಿಲ್ಲ. ಕೇಳುವುದಕ್ಕೂ ಕೂಡ ಸೌಭಾಗ್ಯ ಬೇಕಲ್ಲವೇ? ನೀವು ಪದಮಾಪದಂ ಭಾಗ್ಯಶಾಲಿ ಮಕ್ಕಳು, ತಂದೆಯಿಂದ ಕೇಳುವ ಅಧಿಕಾರಿಗಳಾಗಿದ್ದೀರಿ. ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಕೆಲವು ಸಂಬಂಧಗಳೇ ಆಗಿ ನಮ್ಮನ್ನು ಬಹಳ ಹಚ್ಚಿಕೊಂಡಿರುವ ಥರ ಇರುತ್ತಾರೆ. ಆದರೆ ಅವರಿಗೆ ಬೇಕಾದವರು ಸಿಕ್ಕಾಗ ನಮ್ಮನ್ನು ಕಡೆಗಣಿಸಿಬಿಡುತ್ತಾರೆ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ತಂದೆಯು ಸ್ವಚ್ಛ ಬುದ್ಧಿಯವರನ್ನಾಗಿ ಮಾಡುತ್ತಾರೆ. ಇದನ್ನ ಬರಿಬೇಕು. ಪರಂಪಿತ ಪರಮಾತ್ಮನ ವಿನಃ ಮತ್ಯಾರೂ ಯಾರದೇ ಸದ್ಗತಿಯನ್ನ ಮಾಡಲು ಸಾಧ್ಯವಿಲ್ಲ. ವಿಶ್ವದಲ್ಲಿ ಶಾಂತಿಯನ್ನ ಸ್ಥಾಪಿಸಲು ಸಾಧ್ಯವಿಲ್ಲ. ತಂದೆಯೇ ಇದೆಲ್ಲವನ್ನ ಮಾಡ್ತಿದ್ದಾರೆ. ಎಲ್ಲರೂ ಅವರನ್ನೇ ನೆನಪು ಮಾಡ್ತಾರೆ. ಮುಖ್ಯ ಚಿತ್ರಗಳು ಇವೆರಡು ಆಗಿವೆ. ಎಲ್ಲಿಯವರೆಗೆ ಈ ಚಿತ್ರಗಳ ಬಗ್ಗೆ ಪೂರ್ಣ ಅರಿತುಕೊಳ್ಳೋದಿಲ್ವೋ ಅಲ್ಲಿಯವರೆಗೆ ಈ ಚಿತ್ರಗಳನ್ನ ಬಿಟ್ಟು ಅಲುಗಾಡಬಾರ್ದು. ಇದನ್ನ ಅರಿತುಕೊಳ್ಳದಿದ್ದರೆ ಮತ್ತೇನೂ ಅರಿತುಕೊಂಡಿಲ್ಲ ಅಂದರ್ಥ. ಸಮಯವು ವ್ಯರ್ಥವಾಗಿಬಿಡುತ್ತೆ. ಬುದ್ಧಿಯಲ್ಲಿ ಕುಳಿತುಕೊಳ್ಳಲಿಲ್ಲ ಎಂದರೆ ಅವರನ್ನ ಪಳಗಿಸಬೇಕು. ಇದರಲ್ಲಿ ತಿಳಿಸಿಕೊಡುವವರು ಬಹಳ ಒಳ್ಳೆಯವರಿರಬೇಕು. ಒಂದು ವೇಳೆ ಮಾತೆಯರಿದ್ದರೂ ಒಳ್ಳೆಯದೇ ಆಗಿದೆ. ಇದರಲ್ಲಿ ಯಾರು ಬೇಜಾರಾಗೋದಿಲ್ಲ. ಇದಂತೂ ಎಲ್ಲರಿಗೂ ಗೊತ್ತಿದೆ. ಆದರೆ ಯಾರ್ಯಾರು ತಿಳಿಸುವುದರಲ್ಲಿ ತೀಕ್ಷ್ಣವಾಗಿದ್ದಾರೆ, ಮೋಹಿನಿ, ಮನೋಹರ್, ಗೀತಾ ಇವರು ಬಹಳ ಒಳ್ಳೊಳ್ಳೆಯ ಮಕ್ಕಳಾಗಿದ್ದಾರೆ ಅಂದಾಗ ಮೊದಲು ಲಕ್ಷ್ಮೀ ನಾರಾಯಣರ ಚಿತ್ರದ ಬಗ್ಗೆ ಪಕ್ಕಾ ಮಾಡಿಸ್ಬೇಕು. ತಿಳಿಸಿ ಈ ಮಾತುಗಳನ್ನು ಚೆನ್ನಾಗಿ ತಿಳಿದುಕೊಳ್ಳಿ. ಆಗ ತಾವು ಶಾಂತಿಯ ಪ್ರಪಂಚದಲ್ಲಿ ಹೋಗಬಲ್ಲಿರಿ.
ದೈವಿ ಗುಣಗಳನ್ನು ಸಹ ಧಾರಣೆ ಮಾಡಬೇಕು. ಆತ್ಮ ಅಭಿಮಾನಿ ಭವ. ಮಕ್ಕಳು ಆತ್ಮರನ್ನು ಸಹೋದರ ಸಹೋದರನ ರೂಪದಲ್ಲಿ ನೋಡಿ, ಆಗ ಸ್ತ್ರೀಯರನ್ನು ಸಹ ಆತ್ಮದ ರೂಪದಲ್ಲಿಯೇ ನೋಡುವಿರಿ. ಕುದೃಷ್ಟಿಯು ಬರುವುದಿಲ್ಲ. ಯಾವಾಗ ನೀವು ಸಹೋದರ ಸಹೋದರರ ದೃಷ್ಟಿಯಿಂದ ನೋಡುವುದಿಲ್ಲವೋ ಆಗಲೇ ಮನಸ್ಸಿನ ಬಿರುಗಾಳಿಗಳು ಬರುವುದು. ಇದರಲ್ಲಿ ಬಹಳ ಪರಿಶ್ರಮವಿದೆ. ಚೆನ್ನಾಗಿ ಅಭ್ಯಾಸ ಬೇಕು. ಆತ್ಮ ಅಭಿಮಾನಿಗಳಾಗಬೇಕು. ಕರ್ಮಾತೀತ ಸ್ಥಿತಿಯಂತೂ ಅಂತ್ಯದಲ್ಲಿಯೇ ಆಗುವುದು. ಸರ್ವಿಸ್ ಮಾಡುವ ಮಕ್ಕಳೇ ತಂದೆಯ ಹೃದಯವನ್ನೇರುತ್ತಾರೆ. ತಡವಾಗಿ ಬಂದವರೂ ಸಹ ಅವರೂ ಸಹ ತೀವ್ರ ಪುರುಷಾರ್ಥ ಮಾಡಿ ಮುಂದೆ ಹೋಗುತ್ತಾರೆ. ನೀವು ಮಕ್ಕಳು ಮೊದಲಿನ ಇತಿಹಾಸವನ್ನು ಕೇಳಿದ್ದೀರಿ. ಇವರು ಹೇಗೆ ಗೃಹಸ್ಥವನ್ನು ಬಿಟ್ಟರು, ರಾತ್ರಿ ರಾತ್ರಿಯಲ್ಲಿಯೇ ಓಡಿ ಬಂದರು. ನಂತರ ಇಷ್ಟೊಂದು ಮಕ್ಕಳನ್ನು ಪಾಲನೆ ಮಾಡಲಾಯಿತು. ಇದಕ್ಕೆ ಬಟ್ಟಿ ಎಂದು ಹೇಳಲಾಗುತ್ತದೆ. ಆ ಬಟ್ಟಿಯಿಂದ ನಂಬರ್ ವಾರ್ ಸಿದ್ಧರಾದರು. ಇದಂತೂ ಅದ್ಭುತವಾಗಿದೆ. ತಂದೆಯು ನಿಮ್ಮನ್ನು ಇಂತಹ ಸುಂದರವಾದ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಸ್ವಯಂ ಭಗವಂತನೇ ನಿಮಗೆ ಓದಿಸುತ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಯಾರನ್ನು ಅತಿಯಾಗಿ ಹಚ್ಚಿಕೊಳ್ಳಬೇಡಿ. ಅತಿಯಾದರೆ ಅಮೃತವೂ ವಿಷವಾಗುತ್ತೆ. ಹಾಗೆ ಅತಿಯಾದ ನಂಬಿಕೆ ನಿಮ್ಮನ್ನು ಬ್ಲಾಕ್ ಲಿಸ್ಟ್ ಸೇರಿಸುತ್ತೆ.
ಅಣ್ಣ, ಬಾಬಾ ಧಾರಣೆಗಾಗಿ ಹೇಳ್ತಿದ್ದಾರೆ. ಆತ್ಮವನ್ನ ಸತೋ ಪ್ರಧಾನ ಮಾಡಿಕೊಳ್ಳುವುದಕ್ಕಾಗಿ ಒಬ್ಬ ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿಯನ್ನ ಪಡೆದುಕೊಳ್ಬೇಕು. ಆತ್ಮಾಭಿಮಾನಿಯಾಗಿರುವ ಪುರುಷಾರ್ಥ ಮಾಡಿ ನಾವು ಆತ್ಮಗಳು ಸಹೋದರ ಸಹೋದರರಾಗಿದ್ದೇವೆ ಎಂಬ ಅಭ್ಯಾಸವನ್ನ ನಿರಂತರ ಮಾಡುತ್ತಾ ಇರಿ. ತಂದೆ ಮತ್ತು ಲಕ್ಷ್ಯ ಅಂದ್ರೆ ಲಕ್ಷ್ಮೀನಾರಾಯಣರ ಚಿತ್ರದ ಬಗ್ಗೆ ಪ್ರತಿಯೊಬ್ಬರಿಗೆ ವಿಸ್ತಾರವಾಗಿ ತಿಳಿಸಿ. ಅನ್ಯ ಮಾತುಗಳಲ್ಲಿ ಸಮಯವನ್ನ ವ್ಯರ್ಥ ಮಾಡಬೇಡಿ.
ಧರಣಿ, ನಾಡಿ ಮತ್ತು ಸಮಯವನ್ನು ನೋಡಿ ಸತ್ಯ ಜ್ಞಾನವನ್ನು ಪ್ರತ್ಯಕ್ಷ ಮಾಡುವಂತಹ ಜ್ಞಾನಪೂರ್ಣ ಆತ್ಮಾಭವ. ತಂದೆಯ ಈ ಹೊಸ ಜ್ಞಾನ ಸತ್ಯ ಜ್ಞಾನವಾಗಿದೆ. ಈ ಹೊಸ ಜ್ಞಾನದಿಂದಲೇ ಹೊಸ ಪ್ರಪಂಚದ ಸ್ಥಾಪನೆಯಾಗುವುದು. ಈ ಅಧಿಕಾರ ಮತ್ತು ನಶೆಯ ಸ್ವರೂಪದಲ್ಲಿ ಇಮರ್ಜ್ ಆಗಿರಲಿ. ಆದರೆ ಇದರ ಅರ್ಥ ಹೀಗಲ್ಲ, ಯಾರೇ ಬಂದೊಡನೆ ಹೊಸ ಜ್ಞಾನದ ಹೊಸ ಮಾತುಗಳನ್ನು ತಿಳಿಸಿ ಅವರನ್ನು ಗೊಂದಲದಲ್ಲಿ ತರಬೇಡಿ. ಧರಣಿ, ನಾಡಿ ಮತ್ತು ಸಮಯ ಎಲ್ಲ ನೋಡಿಕೊಂಡು ಜ್ಞಾನ ಕೊಡಬೇಕು. ಇದು ಜ್ಞಾನ ಪೂರ್ಣರ ನಿಶಾನಿಯಾಗಿದೆ. ಆತ್ಮನ ಇಚ್ಛೆ ನೋಡಿ ನಾಡಿ ನೋಡಿ ಧರಣಿ ಮಾಡಿಕೊಳ್ಳಿ. ಆದರೆ ಒಳಗೆ ಸತ್ಯತೆಯ ನಿರ್ಭಯತೆಯ ಶಕ್ತಿ ಖಂಡಿತ ಇರಬೇಕು. ಆಗ ಮಾತ್ರ ಸತ್ಯ ಜ್ಞಾನವನ್ನು ಪ್ರತ್ಯಕ್ಷ ಮಾಡಲು ಸಾಧ್ಯ. ನನ್ನದು ಎಂದು ಹೇಳುವುದೆಂದರೆ ಚಿಕ್ಕ ಮಾತನ್ನು ದೊಡ್ಡದನ್ನಾಗಿ ಮಾಡುವುದು. ನಿನ್ನದು ಎಂದು ಹೇಳುವುದೆಂದರೆ ಬೆಟ್ಟದಂಥ ಮಾತನ್ನು ಹತ್ತಿಯನ್ನಾಗಿ ಮಾಡುವುದು ಅಂತ ಬಾಬಾ ಹೇಳ್ತಿದ್ದಾರೆ ತಂಬ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.